ಹೇಳಿ.
ಏನು ನೆಕ್ಸ್ಟ್ ಸ್ಟೆಪ್?
ಈಗ ಬಸವರಾಜ್ ಅಂತೇಳಿ ನನ್ನ ಮಗ ಆಗ್ಬೇಕು ಇವರು. ನವಲಲ್ಲೇ ಮದುವೆ ಆಗಿದ್ದಾರೆ, ಹುಡುಗಿ ಪ್ರೀತಿಸ್ಬಿಟ್ಟು ಮದುವೆ ಆಗಿದ್ದಾರೆ. ಇವರಿಗೆ ಆ ಹುಡುಗಿ ಕಡೆಯವರು ತುಂಬ ತೊಂದರೆ ಕೊಟ್ಟು ಕೊಲೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಕೊಲೆ ಬೆದರಿಕೆ ಎಲ್ಲ ಹಾಕ್ತಾ ಇದ್ದಾರೆ. ಇವರಿಗೆ ರಕ್ಷಣೆ ಬೇಕು ಇವರಿಗೆ ಒಂದು. ಎರಡನೇದಾಗಿ ಇಲ್ಲಿ ಜಾತೀಯತೆ ಅಂತಕ್ಕಂಥದ್ದು ಮುಂದೆ ಬಂದುಬಿಟ್ಟಿದೆ. ನಾವು ಬೋವಿ ಜನಾಂಗ ಸೇರ್ತಕ್ಕಂಥವ್ರು, ಅವರು ಕುರುಬಾಸಿದ್ದಾರೆ, ಅದರಿಂದ ವಿರೋಧ ಮಾಡ್ತಾಯಿದ್ದಾರೆ. ಏನೇ ತೊಂದರೆ ಆದರೂ ನಾಳೆ ಬರ್ತಾರೆ ನನ್ನ ಮಗನಿಗೆ, ಅವರಿಂದನೇ ಆಗತ್ತಿದು. ಹಾಗಾಗಿ ಅವರಿಂದ ನನ್ನ ಮಗನಿಗೂ ರಕ್ಷಣೆ ಬೇಕು, ಆ ಹುಡುಗಿಗೂ ರಕ್ಷಣೆ ಬೇಕು.
ನಿಮ್ಮ ಕಡೆ ಎಲ್ಲ ಒಪ್ಪಿಗೆ ಇದೆ?
ನಮ್ಮ ಕಡೆ ಈಗ ನನ್ನ ಮಗ ತಪ್ಪು ಮಾಡಿದ್ದಾನೆ ಅಂತಂದರೆ ಅವ್ನಿಗೇನಾದ್ರು ಕ್ಷಮಿಸ್ಬಿಟ್ಟು ನಾವು ಹ್ಞೂ ಹ್ಞೂ ನಾವು ಒಪ್ಪಿಗೆ ಇದೆ.
ಅಲ್ಲ, ತಪ್ಪೇನಿಲ್ಲ, ನಿಮ್ಮ ಕಡೆ ಒಪ್ಪಿಗೆ ಇದೆ,
ಆ ಹುಡುಗಿ ಕಡೆದು ವಿರೋಧ ಇದೆ, ಅವರಿಂದ ಅವರು ಹುಡುಗಿ ಕಡೆಯವರಿಂದ ಅವರಿಗೆ ರಕ್ಷಣೆ ಬೇಕು.
ರಕ್ಷಣೆ ಇದೆ, ಮುಂದೆ ಯಾವುದೇ ತೊಂದರೆ ಆಗಬಾರ್ದು ಹೇಳಿ ಅದನ್ನ.
ಹ್ಞೂ, ಯಾವುದೋ ತೊಂದರೆ ಆಗಬಾರ್ದು. ಒಂದು ವೇಳೆ ಏನಾದ್ರು ಆತು ಅಂದರೆ ಅವರಿಂದನೇ ಆಗ್ಬೇಕು, ಮತ್ತು ಬೇರೆ ಅವ್ರಿಗೆ ಯಾರೋ ವಿರೋಧಿಗಳು ಆಗಲಿ ಯಾರೇ ಆಗಲಿ ಯಾರೂ ಇಲ್ಲ. ಏನೋ ತೊಂದರೆ ಆದರೂ ಈಗ ಆ ಹುಡುಗಿ ಕಡೆಯಿಂದನೇ ತೊಂದರೆ ಆಗ್ಬೇಕು.
ಈಗ ಅವರು ಹುಡುಗಿ ಮನೆ ಕಡೆಯವ್ರಿಗೆ ಏನು ಬಿಡ್ಕತ್ತೀರ ನೀವು, ಏನು ಮನವಿ ಮಾಡ್ಕತ್ತೀರ?
ಹುಡುಗಿ ಕಡೆಯಿಂದ ಈಗ ಹುಡುಗಿ ಅವ್ರು ಹುಡುಗ ಹುಡುಗಿ ಮೆಜಾರಿಟಿ ಇದ್ದಾರೆ, ವಯಸ್ಸಾಗಿದೆ ಅವರಿಗೆ, ಅವರು ಅವ್ರ ದಂಪತಿಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗಿದೆ. ಈಗ ನಾವು ಅದಕ್ಕೆ ಅವ್ರ ಇಷ್ಟ ಅನುಸಾರವಾಗಿ ಬಿಟ್ಬಿಟ್ಟಿದ್ದೀವಿ, ಹುಡುಗ ಆಯ್ಕೆ ಮಾಡ್ಕೊಂಡಿದ್ದಾನೆ, ಹಾಗೆ ಅವರು ಅವ್ರ ಮಂತಂದವ್ರು ಬಿಟ್ಬಿಡಲಿ, ಒಟ್ಟು ತೊಂದರೆ ಕೊಡೋದು ಬೇಡ. ಹುಡುಗ ಹುಡುಗಿ ಯಾವುದೇ ರೀತಿ ತೊಂದರೆ ಕೊಡೋದು ಬೇಡ, ನಮಗೂ ಅವ್ರು ತೊಂದರೆ ಕೊಡೋದು ಬೇಡ. ಹೀಗಿದೆ. ಮುಂದೆ ಯಾವುದೇ ಅವ್ರಿಗೆ ಆಗಲಿ ನಮಗೆ ಆಗಲಿ ತೊಂದರೆ ಆದರೆ ಬೇರೆ ಯಾರೂ ನಮಗೆ ವೈರಿಗಳಿಲ್ಲ, ಅವರಿಂದನೇ ಆಗ್ಬೇಕಾದ್ರೆ. ಹಾಗಾಗಿ ನಮಗೆ ಅವರು ಅವ್ರಿಗೂ ರಕ್ಷಣೆ ಬೇಕು, ನಮ್ಮ ಕುಟುಂಬಕ್ಕೂ ರಕ್ಷಣೆ ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತೇಳಿ.
Thank you sir.